ನಮಸ್ಕಾರ, ಶುಭೋದಯ. ನನ್ನ ಹೆಸರು ಶ್ರೀಕಂಠೇಶ್ ಪರಿಸರ ಪ್ರಿಯ. ನಾನು ಪಾಂಡವಪುರದಲ್ಲಿ ಜನಿಸಿದ್ದೇನೆ. ನಮ್ಮ ತಾಯಿ ಲಕ್ಷ್ಮಮ್ಮ, ತಂದೆ ಸೀತಾರಾಮಯ್ಯ. ಕೂಲಿ ಮಾಡುವಂತಹ ಕುಟುಂಬ. ಜೊತೆಗೆ ಒಂದಷ್ಟು ಹೈನುಗಾರಿಕೆಯನ್ನು ಮಾಡ್ತಾ ಇದ್ದು ದನಗಳನ್ನು ಮೇಯಿಸುವುದು ನನ್ನ ಕಾಯಕ ಆಗಿತ್ತು. ಸೊ ಓದಿ ವಿದ್ಯಾವಂತನಾದ ನನಗೆ ನನ್ನ ಹೆಚ್ಚಿನ ಸಹಾಯ ಕೊಟ್ಟದ್ದು ನನ್ನ ಗುರುಗಳು. ಬಹಳ ಮುಖ್ಯವಾಗಿ ಸೀತಾರಾಮಯ್ಯನವ್ರನ್ನ ನಾನು ನೆನೆಸ್ಕೋತೀನಿ. ಅವ್ರು ಯಾವಾಗ್ಲೂ ನಾನು ಶಾಲೆ ಬಿಟ್ಟಾಗ ಒಂದು 3 ಬಾರಿ ನನ್ನನ್ನ ಮತ್ತೆ ಮತ್ತೆ ಶಾಲೆಗೆ ಸೇರಿಸಿ ನನ್ನನ್ನ ಇಲ್ಲಿ ನಿಂತು ಮಾತನಾಡುವಂಗೆ ಮಾಡಿದ್ದು ಅಂತಂದ್ರೆ ನನ್ನ ಗುರುಗಳು. ಹಾಗಾಗಿ ಗುರು ಬ್ರಹ್ಮ ಗುರುರ್ ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಾವು ಮಕ್ಕಳು 3 ಜನ. ನಾನು ಮೊದಲನೆಯವನು, ನನ್ನ ತಮ್ಮ ವೆಂಕಟೇಶ್, ನನ್ನ ತಮ್ಮ ಗುರುರಾಜು ಮತ್ತೆ ಕೃಷ್ಣ ಅಂತ ಹೇಳಿ 3 ಜನ ತಮ್ಮಂದಿರು. ಮೊದಲು ನಾವು ಕೂಲಿ ಕೆಲಸವನ್ನು ಮಾಡ್ತಾ ಇದ್ವಿ, ಹೈನುಗಾರಿಕೆಯನ್ನು ಮನೆಯಲ್ಲಿ ಮಾಡ್ತಾ ಇದ್ವಿ. ಸಾಕಷ್ಟು ದನಗಳಿದ್ವು, ಮತ್ತೆ ಹಸುಗಳಿದ್ವು ನಮ್ಮ ಹತ್ರ.
ತಮ್ಮ ಮೂಲತಃ ಊರು?
ಮೂಲತಃ ಊರು ಪಾಂಡವಪುರ.
ತಮ್ಮ ವಿದ್ಯಾಭ್ಯಾಸ ಎಲ್ಲ ಆಯ್ತು ಸರ್?
ವಿದ್ಯಾಭ್ಯಾಸ ನಾನು MA, MEd, diploma in NIPA, diploma in DWS, diploma in NCERT.
ಪ್ರಾಥಮಿಕ ವಿದ್ಯಾಭ್ಯಾಸ?
ಪ್ರಾಥಮಿಕ ವಿದ್ಯಾಭ್ಯಾಸ ಬಂದು ಪಾಂಡವಪುರ ಟೌನ್ ಹಾಗೂ ಪಟ್ಟಸೋಮನಹಳ್ಳಿಯಲ್ಲಿ.
ಮಾಧ್ಯಮಿಕ ಮತ್ತು ಪ್ರೌಢಶಾಲೆ?
ಮಾಧ್ಯಮಿಕ ಶಾಲೆಯು ಪಾಂಡವಪುರದಲ್ಲಿ, ಪ್ರೌಢಶಾಲೆಯು ಪಾಂಡವಪುರದಲ್ಲೇ. PUCಯನ್ನ ನಾನು PS science ಕಾಲೇಜ್ನಲ್ಲಿ ಸೈನ್ಸ್ ಅನ್ನು ತಗೊಂಡು ಓದ್ದೆ. ನಂತರ ಸೈನ್ಸ್ ಫೇಲ್ ಆಗಿ ಆಮೇಲೆ TCH ಅನ್ನು ಮಾಡಿ ಟೀಚರ್ ಆಗಿ ಆಮೇಲೆ ಮತ್ತೆ ಪುನಃ ಸೈನ್ಸ್ ಅನ್ನ PUC ಅನ್ನು ಪಾಸ್ ಮಾಡಿಕೊಂಡು BA, BEd, MA, MEd ಈ ಕೋರ್ಸ್ಗಳನ್ನೆಲ್ಲ ಮಾಡಿದ್ದು ನಂತರ. ಆಮೇಲೆ ನಾನು ಟೀಚರ್ ಆಗಿದ್ದೆ, ಓದಿ KES ಅನ್ನ ಮಾಡಿಕೊಂಡೆ. ಆಮೇಲೆ ಪ್ರೊಫೆಷನರಿ ಆಫೀಸರ್ ಆಗಿ ಶಿಕ್ಷಣ ಇಲಾಖೆಗೆ ಬಂದೆ. ಶಿಕ್ಷಣ ಇಲಾಖೆಯಲ್ಲಿ ಹಲವಾರು ಹುದ್ದೆಗಳಲ್ಲಿ ನಾನು ಕೆಲಸ ಮಾಡಿದ್ದೇನೆ. ಮುಖ್ಯ ಶಿಕ್ಷಕನಾಗಿ, ಪ್ರೊಫೆಷನರಿ ಮುಖ್ಯ ಶಿಕ್ಷಕನಾಗಿ, ಡಯಟ್ ಲೆಕ್ಚರರ್ ಆಗಿ, ಆಮೇಲೆ BRC ಆಗಿ, ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ, ಸಹಾಯಕ ನಿರ್ದೇಶಕರಾಗಿ ಶಿಕ್ಷಣ ಇಲಾಖೆಯಲ್ಲಿ, ಮತ್ತೆ ಕರೋನಾ ಬಂದಾಗ ಕರೋನಾ ನೋಡಲ್ ಆಫೀಸರ್ ಆಗಿ, ಹಾಗೆ ವಿವಿಧ ಇಲಾಖೆಗಳಲ್ಲಿ ಕೆಲಸ ಮಾಡುವಂತ ಅವಕಾಶ ನನಗೆ ಮೈಸೂರಿನಲ್ಲಿ ಸಿಕ್ತು. ಸೊ ಹಾಗಾಗಿ ಎಲ್ಲ ಇಲಾಖೆಗಳಲ್ಲೂ ನಾನು ಡೆಪ್ಯುಟೇಷನ್ ಕೆಲಸವನ್ನು, ಸರ್ವೆ ಇಲಾಖೆಯಲ್ಲೂ ತರಬೇತಿಗೆ ಅಂತ ಒಂದು ವರ್ಷ ಡೆಪ್ಯುಟೇಷನ್ ಕೆಲಸವನ್ನು ಮಾಡಿದ್ದೇನೆ. ಸಾಕಷ್ಟು ನಾನು ಕೆಲಸ ಮಾಡುವಂತ ಸಂದರ್ಭದಲ್ಲಿ ನನ್ನ ಕಚೇರಿಯ ಸುತ್ತಮುತ್ತ, ನನ್ನ ಶಾಲಾ, ನನಗೆ ಸಂಬಂಧಿಸಿದಂತ ಶಾಲಾ ಆವರಣಗಳು ಸುತ್ತಲೂ ಸಹ ಗಿಡ ಮರಗಳನ್ನ, ಗಿಡಗಳನ್ನ ನೆಡೋದ್ರ ಮೂಲಕ ಹಸಿರೀಕರಣವನ್ನು ಮಾಡಿದ್ದೇನೆ. ಮತ್ತೆ ಸ್ವಚ್ಛತೆಗೆ ಆದ್ಯತೆಯನ್ನು ಕೊಟ್ಟು ಯಾವಾಗ್ಲೂ ನಮ್ಮ ಶಾಲೆ ಸ್ವಚ್ಛವಾಗಿರ್ಬೇಕು ಅನ್ನುವಂತಹ ಪ್ರಯತ್ನವನ್ನು ಮಾಡಿ ಅಲ್ಲಿನ ಶಿಕ್ಷಕರಿಗೆ, ಮಕ್ಕಳಿಗೆ ಪ್ರೇರಣೆಯನ್ನ ನೀಡಿದ್ದೇನೆ. ಈಗಲೂ ಸಹ ಸ್ವಚ್ಛವಾಗಿರುವಂತಹ ಶಾಲೆಗಳು, ನಾನು ರಿಟೈರ್ಡ್ ಆದ್ರೂನು, ಅಂದ್ರೆ ನಿವೃತ್ತನಾದ್ರೂನು ಸಹ ಅವರೆಲ್ಲರೂ ನನ್ನ ಕೆಲಸವನ್ನ ನೆನ್ಸ್ಕೋತಾರೆ. ಒಳ್ಳೆ ಕೆಲಸವನ್ನ ಮಾಡಿದ್ದೀನಿ ಅಂತ ನನಗೆ ಆತ್ಮತೃಪ್ತಿ ಇದೆ ಕೆಲಸದಲ್ಲಿ.
ನೀವು ಯಾವಾಗ ಸರ್ ನಿವೃತ್ತಿ ಆಗಿದ್ದು?
2022ರಲ್ಲಿ ಜೂನ್ ತಿಂಗಳ.
ಆಮೇಲೆ ನಿವೃತ್ತಿ ಆದ್ಮೇಲೆ ಏನ್ ಸರ್ ಪ್ರವೃತ್ತಿ ಆಯ್ತು ನಿಮ್ದು?
ನಿವೃತ್ತಿಯಾದ ನಂತರ ನನ್ನ ಪ್ರವೃತ್ತಿ ಅಂತ ಅಂದ್ರೆ ಹಾಡುವುದು ಮತ್ತೆ ಅಭಿನಯ. ಇಲ್ಲಿವರೆಗೆ ಒಂದು 92 ನಾಟಕಗಳು, ಹಲವಾರು ಧಾರಾವಾಹಿಗಳು, ಇವುಗಳಲ್ಲೆಲ್ಲ ಪಾತ್ರ ಮಾಡಿದ್ದೇನೆ. ಸಿನಿಮಾಗಳಲ್ಲೂ ಒಂದೆರಡು ಸಿನಿಮಾಗಳಲ್ಲಿ ನಟಿಸಿದ್ದೇನೆ. ಹಾಗೆಯೇ ಪ್ರತಿದಿನ ನನ್ನ ಹವ್ಯಾಸ ಅಂತ ಅಂತಂದ್ರೆ ಬೆಳಗಿನ ಹೊತ್ತು ಗಿಡಗಳ ಹಸಿರೀಕರಣದ ಸೇವೆಯನ್ನ ಮಾಡುವಂತಹದ್ದು, ಗಿಡಗಳಿಗೆ ಪಾತಿಯನ್ನ ಮಾಡೋದು. ಗಿಡಗಳನ್ನ ನೆಡೋದು.
ಎಲ್ಲೆಲ್ಲಿ ಮಾಡ್ತಾ ಇದ್ದೀರಾ?
ಈಗ ಸದ್ಯಕ್ಕೆ ನಾನು ನನ್ನ ಮನೆ ಹತ್ತಿರ ರೈಲ್ವೆ ಗ್ರೌಂಡ್ ಅಂತ ಇದೆ, ವರ್ಕ್ಶಾಪ್ ಹತ್ರ, ಅಲ್ಲಿ ಒಂದು 200 ಗಿಡಗಳನ್ನ 13 ವರ್ಷಗಳಿಂದ ಗಿಡಗಳನ್ನ ನೆಡೋದ್ರ ಮೂಲಕ, ಬೆಳೆಸೋದ್ರ ಮೂಲಕ ಇವತ್ತು ಮರಗಳಾಗಿದ್ದಾವೆ. ಸೊ ಎಲ್ಲ ಮರಗಳು ಚೆನ್ನಾಗಿದ್ದಾವೆ. ಪ್ರತಿದಿನ ನಾನು ಅಲ್ಲೇ ಕೆಲಸವನ್ನ ಮಾಡುವಂತದ್ದು, ಸ್ವಚ್ಛತೆಯನ್ನ ಮಾಡುವಂತದ್ದು. ಅದನ್ ಬಿಟ್ರೆ ನಾನು ಎಲ್ಲಿ ಹೋಗ್ತೀನೋ, ಚಾಮುಂಡಿ ಬೆಟ್ಟಕ್ಕೆ ಹೋದ್ರೆ ಚಾಮುಂಡಿ ಬೆಟ್ಟ ಸ್ವಚ್ಛತೆ ಮಾಡ್ತೀನಿ. ಹಾಗೆ ನಮ್ ಕುಕ್ರಳ್ಳಿ ಕೆರೆಗೆ ಹೋದ್ರೆ ಕುಕ್ರಳ್ಳಿ ಕೆರೆ, ನಾನು ಯಾವ ಪಾರ್ಕ್ ಹೋಗ್ತೀನಿ ಅಲ್ಲೇ ಪೂರ್ತಿ ಸ್ವಚ್ಛತೆಯನ್ನ ಮಾಡಿ ಆ ಗಿಡಗಳಿಗೆ ಒಂದಷ್ಟು ಪೋಷಣೆಯನ್ನ ಮಾಡಿ ಬರುವಂತದ್ದು ನನ್ನ ಪ್ರವೃತ್ತಿ ಆಗಿದೆ.
ಗಿಡ ಮರಗಳನ್ನು ಬೆಳೆಸ್ಬೇಕು ಅನ್ನೋ ಯೋಚನೆ ಬಂದಿದ್ದು ಯಾವಾಗ?
ನಾನು 1984ರಲ್ಲಿ ಶಿಕ್ಷಕನಾಗಿ ಶುರು ಮಾಡಿದೆ ನನ್ನ ವೃತ್ತಿಯನ್ನ. ಅವತ್ತಿಂದನೂ ಅಷ್ಟೇ ಗಿಡ ಮರಗಳನ್ನ ಬೆಳೆಸ್ಬೇಕು, ನನ್ನ ಶಾಲೆ ಸುತ್ತ ಹಸಿರೀಕರಣ ಇರಬೇಕು, ಹಸಿರಾಗಿರ್ಬೇಕು, ಸ್ವಚ್ಛವಾಗಿರ್ಬೇಕು ಅನ್ನುವಂಥದ್ದನ್ನ ಅವತ್ತಿನಿಂದಾನು ಮಾಡ್ತಾ ಇದ್ದೆ.
ಇಲ್ಲಿವರೆಗೆ ಎಷ್ಟು ಮರಗಳನ್ನು ಬೆಳೆಸಿದ್ದೀರಾ?
ಇಲ್ಲಿವರೆಗೆ ನನ್ನ ಡಯಟ್ ಆಫೀಸ್ನಲ್ಲಿ 4,500 ಬಿಟ್ಟು ಇತರೆ ಸಾರ್ವಜನಿಕ ಸ್ಥಳಗಳಲ್ಲಿ ನೆಟ್ಟಿರುವಂತ ಗಿಡಗಳನ್ನು ಸೇರಿದ್ರೆ ಒಂದು 6,000 ರಿಂದ 8,000 ಗಿಡಗಳನ್ನ ಮೈಸೂರಿನಲ್ಲಿ ನೆಟ್ಟು ಪೋಷಣೆಯನ್ನು ಮಾಡಿ.
ನಿಮ್ಗೆ ಎಷ್ಟು ಜನ ಮಕ್ಕಳು ಸರ್?
ಒಬ್ಬನೇ ಮಗ.
ಏನ್ ಮಾಡ್ತಾ ಇದಾರೆ ಅವ್ರೀಗ?
ಅವರು ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ.
ನಿಮ್ ಹೆಂಗಸರ್ ವರ್ಕ್ ಮಾಡ್ತಾರಾ?
ವೈಫ್ ವರ್ಕ್ ಮಾಡ್ತಾರೆ. ಅವರು ಸಹ ಮುಖ್ಯ ಶಿಕ್ಷಕಿಯಾಗಿ ಕೈಲಾಸಪುರಂ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕೆಲಸ. ನಮ್ಗೆ ನನ್ನ ಆಸಕ್ತಿಯನ್ನ ಅವರು ಗಮನಿಸಿ, ನನ್ನ ಆಸಕ್ತಿಗೆ ತಕ್ಕ ಹಾಗೆ ನನ್ಗೆ ಸಮಯಾವಕಾಶವನ್ನು ಕೊಟ್ಟು ನನ್ನನ್ನ ಸ್ವತಂತ್ರವನ್ನಾಗಿ ಬಿಟ್ಟಿದ್ದಾರೆ. ಅವರಿಂದಲೇ ಈ ಎಲ್ಲ ಕೆಲಸಗಳು ಸಾಧ್ಯವೇ ಹೊರತು ನನ್ನಿಂದಲ್ಲ. ಆಮೇಲೆ ಜೊತೆಗೆ ನನ್ನನ್ನು ಓದಿಸಿದವರು ಅವರೇ. ಯಾಕೆ ಅಂತಂದ್ರೆ ನಾನು ಬಿ.ಎಡ್ ಮಾಡುವಾಗ ಮದುವೆ ಆದೆ. ಬಿ.ಎಡ್ ನಂತರ MA, M.Ed, KES, ಆಮೇಲೆ ನಾನು ಇದರಲ್ಲೂ ಸಹ ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲೂ ಸಹ 5 ಹುದ್ದೆಯನ್ನ ತಗೊಂಡೆ ನಾನು KPSC ನಲ್ಲೇ. ಆ 5 ಹುದ್ದೆಗಳನ್ನು ತಗೊಳ್ಳೋದಕ್ಕೆ, ಓದೋದಕ್ಕೆ ಎಲ್ಲವನ್ನೂ ನನ್ನ ಹೆಂಡತಿ ಸರ್ವಮಂಗಳ MJ ಅವರು ಇದಕ್ಕೆಲ್ಲ ಸಹಕಾರವೇ ಹೊರತು ನನ್ನಿಂದೇನೂ ಅಲ್ಲ.
ನೀವು ಯಾವಾಗ ಮದುವೆ ಆಗಿದ್ದು?
ಮದುವೆ ಆಗಿದ್ದು 1993 ಏಪ್ರಿಲ್ 28.
ಅವಾಗ ಎಷ್ಟಾಗಿತ್ತು ವಯಸ್ಸು ನಿಮ್ಗೆ?
ಆವಾಗ 31ನೇ ವರ್ಷ. ಆ ಮದುವೆ ಆಗುವಾಗ ಬಿ.ಎಡ್ ಮಾಡ್ತಾ ಇದ್ದೆ.
ಮದುವೆ ಆದ್ಮೇಲೆ ಆಮೇಲೆ ನೀವು
MA, M.Ed, KES, ಇತರೆ ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆಲ್ಲ ಫೇಸ್ ಮಾಡಿ ಹುದ್ದೆಗಳನ್ನ ತಗೊಂಡಿದ್ದು ನಂತರವೇ.
ಎಲ್ಲ ಮದುವೆ ಮೇಲೆ ಮಾಡ್ಕೊಂಡ್ರೆ?
ಹೌದು.
ನೋಡಿ, ಕೆಲವರು ಮದುವೆ ಆದ್ಮೇಲೆ ವಿದ್ಯಾಭ್ಯಾಸ ಮಾಡಲ್ಲ, ಕೆಲವರು ಆಗಲ್ಲ ನಮ್ಗೆ ಅಂತ ಇಟ್ಕೊಂಡ್ಬಿಡ್ತಾರೆ.
ಹೌದು.
ಆದ್ರೆ ನೀವು ಸಾಧನೆ ಮಾಡಿದಿರ, ಮದುವೆ ಆದ್ಮೇಲೆ ವಿದ್ಯಾಭ್ಯಾಸ ಮಾಡ್ಕೊಂಡು ವೃತ್ತಿ ಮಾಡ್ಕೊಂಡು ಆಮೇಲೆ ತಲೆ ಮುಂದುವರೆದಿದ್ದೀರ ಈಗ.
ಅದಕ್ಕೆಲ್ಲ ಸಾಧ್ಯವಾಗಿದ್ದು, ಅದಕ್ಕೆಲ್ಲ ಪ್ರೋತ್ಸಾಹ ನೀಡಿದ್ದು ನನ್ನ ಪತ್ನಿ MJ Sarvamangala. ಅವರು ಶಿಕ್ಷಕರಾಗಿದ್ದರಿಂದ ಶಿಕ್ಷಕ ನಮ್ಮ ಸಮಯವನ್ನ ಕಾಲವನ್ನ ವೇಸ್ಟ್ ಮಾಡ್ಲಿಲ್ಲ ನಾನು. ಸೊ 12 ವರ್ಷಗಳ ಕಾಲ ಪೂರ್ತಿ ನಾನು ಓದಿದ್ರಿಂದ ಸೊ ನನ್ಗೊಂದು ಹೆಲ್ಪ್ ಆಯ್ತು. ಏನು ಅಂತ ಅಂದ್ರೆ ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ನಾನು ಇದ್ ಮಾಡ್ಬೋದು. ಆಮೇಲೆ ಜೊತೆಗೆ ನನ್ನ ಸುತ್ತಮುತ್ತ ಇರುವಂತಹ ನನ್ನ ಗೆಳೆಯರು, ಉದಾಹರಣೆಗೆ ನನ್ನ ಆತ್ಮೀಯ ಗೆಳೆಯ ಒಬ್ಬ IAS officer ಇದ್ದಾರೆ, SR Umashankar ಅಂತ ಹೇಳಿ. ಅವರನ್ನ ನೋಡೇ ನಾವೆಲ್ಲರೂ ಕಾಂಪಿಟೇಟಿವ್ ಎಕ್ಸಾಮ್ ಅನ್ನ ಕಟ್ಟಬೇಕು, ಕಾಂಪಿಟೇಷನ್ ಎಕ್ಸಾಮ್ ನಲ್ಲಿ ಓದಿ ಪಾಸ್ ಮಾಡ್ಬೇಕು ಅನ್ನುವಂತ ಹಂಬಲ ಬಂದದ್ದು ಅವರನ್ನ ನೋಡಿ. ಅವರು ಅಷ್ಟೇನೆ 5 ಹುದ್ದೆಗಳನ್ನ ಅಲಂಕಾರ ಮಾಡಿದ್ರು. KS ಆಗಿತ್ತು ಅವ್ರದ್ದು. KS ಆದ್ಮೇಲೆ IAS. ನಾವೆಲ್ಲ ಒಂದೇ ಕೈಯ, ನಾನು M.Ed ಮಾಡುವಾಗ ಜೊತೆಗೆ ಒಟ್ಟಿಗೆ ಅವರು IAS ಕಟ್ಟಿದ್ರು, ನಾನು ಇದ್ ಮಾಡಿದೆ. ಸರಸ್ವತಿಪುರಂ 14th ಮೈನಲ್ಲಿ ನಾವೆಲ್ಲ ಓದಿದ್ವಿ, ಎಲ್ಲರೂ ಪಾಸ್ ಆದ್ವಿ.
ತಮ್ಮ ಮುಂದಿನ ಗುರಿ ಏನು ಸರ್?
ನನ್ನ ಮುಂದಿನ ಗುರಿ ಸಮಾಜಕ್ಕೆ ಒಳಿತಾಗಿ ಒಳ್ಳೆಯ ಕೆಲಸವನ್ನ ಮಾಡಬೇಕು. ಆಮೇಲೆ ಸಮಾಜ ನಮ್ಮ ಹೆಜ್ಜೆಯನ್ನ, ಹಿರಿಯರ ಹೆಜ್ಜೆಯನ್ನ ಗುರುತಿಸುವಂತಹ ಅವಕಾಶವನ್ನ ಮಾಡಬೇಕೆ ಹೊರತು ನಾವು ಯಾವಾಗ್ಲೂ ಸಮಾಜಕ್ಕೆ ಹೊಣೆಗಾರರಾಗಿ ಕೆಲಸ ನಿರ್ವಹಿಸಬೇಕು. ಈ ಸಮುದಾಯದಲ್ಲಿ ಮೈಸೂರನ್ನ ಗ್ರೀನ್ ಸಿಟಿ ಮಾಡಬೇಕು, ಸ್ವಚ್ಛ ಸಿಟಿ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಪ್ರತಿದಿನ ನಾನು ಕೆಲಸ ಮಾಡ್ತಾ ಇದ್ದೀನಿ.
ನೀವು ಹಾಡುಗಾರಿಕೆ, ಕಲೆ, ಚಿತ್ರಕಲೆ ಇದರಲ್ಲಿ ಆಸಕ್ತಿ ಬರೋಕೆ ಕಾರಣ ಏನ್ ಸರ್?
ಹಾಡುಗಾರಿಕೆ, ಚಿತ್ರಕಲೆಯನ್ನು ಮಾಡ್ತೀನಿ ನಾನು, ಹಾಡುಗಾರಿಕೆಯನ್ನು ಹಾಡ್ತೇನೆ. ಅವಕ್ಕೆ ಅವು ಎಲ್ಲ ಶುರುವಾಗಿದ್ದು, ಹಾಡುಗಾರಿಕೆ ಶುರುವಾಗಿದ್ದು ನಮ್ಮ ತಾಯಿಯಿಂದ. ಅವರು ಕ್ಲಾಸಿಕಲ್ ಸಿಂಗರ್. ಸೊ ಹಾಗಾಗಿ ಅವರು ಮನೆಯಲ್ಲಿ ಹಾಡುಗಳನ್ನ ಹಾಡ್ತಾ ಇದ್ರಿಂದ ಕೇಳಿ ಕೇಳಿ ನಾನು ಅವರಿಂದ ಪ್ರೇರಿತನಾಗಿ ಹಾಡೋದಕ್ಕೆ ಶುರು ಮಾಡಿದೆ. ಸೊ ಅದಾದ್ಮೇಲೆ ನಾನು ನಾಟಕ ರಂಗಕ್ಕೆ ಎಂಟ್ರಿ ಆಗ್ಬೇಕಾದ್ರೆ ನಮ್ಮ ಪಾಂಡವಪುರದ ಮಾಧ್ಯಮಿಕ ಶಾಲೆಯಲ್ಲಿ ಓದ್ತಾ ಇರ್ಬೇಕಾದ್ರೆ ನಾರಾಯಣಗೌಡರು ಅಂತ ಒಬ್ರು ಶಿಕ್ಷಕರಿದ್ರು. ಅವರು ನನಗೆ ಮೊದ್ಲೆಲ್ಲ ಸಭಾಕಂಪನ ಜಾಸ್ತಿ ಇತ್ತು. ಸೊ ಅವರು ಆ ಒಂದು 6ನೇ ತರಗತಿನಲ್ಲಿ ಒಂದು ಯೂನಿಯನ್ ಡೇ ಮಾಡಿದಾಗ ಒಂದು ಪಾತ್ರವನ್ನು ಕೊಟ್ಟು ನನ್ನನ್ನ ಪ್ರಥಮ ಬಾರಿಗೆ ರಂಗದಲ್ಲಿ ಕಾಲಿಡುವಂತೆ ಮಾಡಿ ಧೈರ್ಯ ತುಂಬಿದವರು ನಮ್ ನಾರಾಯಣಗೌಡರು, ನಮ್ ಶಿಕ್ಷಕರು.
ಯಾವ ಯಾವ ಹಾಡನ್ನು ಹಾಡ್ತೀರಿ ತಾವು? ಭಕ್ತಿಗೀತೆ, ಭಾವಗೀತೆ, ಜನಪದ ಗೀತೆ ಯಾವ್ದು ಹಾಡ್ತೀರಿ ತಾವು?
ನಾನು ಭಕ್ತಿಗೀತೆ, ಭಾವಗೀತೆ, ಜನಪದ ಗೀತೆ, ಚಿತ್ರಗೀತೆ, ಸಮುದಾಯದ ಗೀತೆಗಳನ್ನು ಸಹ ಹಾಡ್ತೀನಿ. ಸಮುದಾಯದ ಗೀತೆಗಳು ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ 18 ರಾಜ್ಯಗಳು, 18 ಭಾಷೆಗಳಲ್ಲಿ ಸಮುದಾಯದ ಗೀತೆಗಳನ್ನ ಹಾಡ್ತೀನಿ, ದೇಶಭಕ್ತಿ ಗೀತೆಗಳನ್ನು.
18 ಭಾಷೆಗಳು ಹಾಡ್ತೀರಾ?
ಹೌದು.
ಯಾವ್ದಾವ್ದು 18 ಭಾಷೆ?
18 ಭಾಷೆ ಅಂತ ಅಂದ್ರೆ ಕಾಶ್ಮೀರಿ, ಬೆಂಗಾಲಿ, ಪಂಜಾಬಿ, ತಮಿಳು, ತೆಲುಗು, ಮರಾಠಿ, ಹೀಗೆ 18 ಭಾಷೆಗಳನ್ನು ಹಾಡ್ತೀನಿ.
ಎಲ್ಲ ಭಾಷೆ ಮಾತಾಡ್ತೀರಾ?
ಇಲ್ಲ, ನನಗೆ ಹಾಡುಗಳನ್ನ ಹಾಡುವಂತ CCRT ಇಂದ ಡೆಲ್ಲಿನಲ್ಲಿ ತರಬೇತಿ ತಗೊಂಡಾಗ ಆ ಡೆಲ್ಲಿ ತರಬೇತಿನಲ್ಲಿ ಈ ಹಾಡುಗಳನ್ನ ಹೇಳ್ಕೊಟ್ರು.
ಹಾ ಹಾ
ಅವಾಗ್ಲಿಂದ ನಾನು ಅವುಗಳನ್ನ ಉಳಿಸ್ಕೊಂಡಿದ್ದೆ.
ತುಂಬಾ ಸಂತೋಷ. ನೀವು ಹಾಡುಗಾರಿಕೆಯಲ್ಲಿ ತುಂಬಾ ಚೆನ್ನಾಗಿ ಪ್ರಸಿದ್ಧಿ ಪಡೆದಿದೆ ಅಂತ ಗೊತ್ತಾಯ್ತು.
ಹಾ,
ನಮ್ಮ ವೀಕ್ಷಕರಿಗೋಸ್ಕರವಾಗಿ ಮೊಟ್ಟ ಮೊದಲ ಅವರಿಗೆ ಪ್ರಾರ್ಥನೆ ಮುಖಾಂತರವಾಗಿ ನಿಮ್ಮ ಹಾಡನ್ನ ಹಾಡ್ಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ.
ಓಕೆ, ಖಂಡಿತ. ಮಾಣಿಕ್ಯ ವೀಣಾ ಮುಪಲಾಲಯಂತಿ ಮದಾಲಸಾ ಮಂಜುಳ ವಾಗ್ವಿಲಾಸ. ಆ ಮಾಣಿಕ್ಯ ವೀಣಾ ಮುಪಲಾಲಯಂತಿ ಮದಾಲಸಾಂ ಮಂಜುಳ ವಾಗ್ವಿಲಾಸಾಂ ಮಾಹೇಂದ್ರ ನೀಲದ್ಯುತಿ ಕೋಮಲಾಂಗೀ ಮಾಹೇಂದ್ರ ನೀಲದ್ಯುತಿ ಕೋಮಲಾಂಗೀ ಮಾತಂಗ ಕನ್ಯಾಂ ಮನಸಾ ಸ್ಮರಾಮಿ. ಹೇ ಮನಸಾ ಸ್ಮರಾಮಿ. ಚತುರ್ಭುಜೆ ಚಂದ್ರಕಲಾವತಂಸೆ ಕುಚೋನ್ನತೆ ಕುಂಕುಮರಾಗ ಶೋಣೆ. ಚತುರ್ಭುಜೆ ಚಂದ್ರಕಳಾವತಂಸೆ ಕುಚೋನ್ನತೆ ಕುಂಕುಮರಾಗ ಶೋಣೆ. ಆ ಪುಂಡ್ರೇಕ್ಷುಪಾಶಾಂಕುಶ ಪುಷ್ಪಬಾಣಹಸ್ತೆ ನಮಸ್ತೆ ಜಗದೇಕ ಮಾತಃ. ಮಾತಾ ಮರಕತ ಶ್ಯಾಮ ಮಾತಂಗೀ ಮಧುಶಾಲಿನಿ. ಆ ಮಾತಾ ಮರಕತ ಶ್ಯಾಮ ಮಾತಂಗೇ ಮಧುಶಾಲಿನಿ ಉರ್ಯಾತ್ ಕಟಾಕ್ಷಂ ಕಲ್ಯಾಣಿ ಕದಂಬವನವಾಸಿನಿ. ಮಾತಾ ಮರಕತ ಶ್ಯಾಮ ಮಾತಂಗಿ ಮಧುಶಾಲಿನಿ ಉರ್ಯಾತ್ ಕಟಾಕ್ಷಂ ಕಲ್ಯಾಣಿ ಕದಂಬವನವಾಸಿನಿ. ಜಯ ಮಾತಂಗತನಯೇ ಜಯ ನೀಲೋತ್ಪಲಚ್ಯುತೆ ಜಯ ಸಂಗೀತ ರಸಿಕೆ ಜಯ ಲೀಲಾ ಶುಕಪ್ರಿಯೇ. ಸುಧಾ ಸಮುದ್ರಂತರುದ್ಯುನ್ಮಣಿ ದ್ವೀಪ ಸಂರೂಢ ಬಿಲ್ವಾಟ ಧೀಮದ್ ಕಲ್ಪದ್ರುವ ಕಲ್ಪ ಕಾದಂಬ ಕಾಂತಾರ ವಾಸ ಪ್ರಿಯೇ ಕೃತ್ತಿವಾಸ ಪ್ರಿಯೇ ಸರ್ವಲೋಕ ಪ್ರಿಯೇ ವಲ್ಲಕೀ ವಾದನ ಪ್ರಕ್ರಿಯಾ ಲೋಲ ತಾಲಿ ತಲಾ ಬದ್ಧ ತಾಟಂಕ ಭೂಷಾನ್ ವಿಶೇಷಾನ್ವಿತೆ ಸಿದ್ಧ ಸಮ್ಮಾನ್ವಿತೆ ದೇವದೇವೇಶ ದೈತ್ಯೇಶ ಯಕ್ಷೇಶ ಭೂತೇಶ ಕೋಣೇಶ ವಾಗೀಶ ವಾಯುವಗ್ನಿ ಕೋಟೀನ ಮಾಣಿಕ್ಯ ಸಂಗಷ್ಟ ಬಾಲ ತಪೋಧಾಮ ಲಾಕ್ಷಾಲ ತಾರುಣ್ಯ ಲಕ್ಷ್ಮೀ ಗೃಹೀತಾಂತ್ರಿ ಪದ್ಮದ್ವಯೇ ಅದ್ವಯೇ ಕೋಟಿ ನವರತ್ನ ಪೀಠಸ್ಥಿತೆ ಸುಸ್ಥಿತೆ ಶಂಖ ಪದ್ಮದ್ವಯೋಪಾಶ್ರಿತೆ ಆಶ್ರಿತೆ ದೇವಿ ದುರ್ಗಾವಟು ಕ್ಷೇತ್ರ ಪಾಲಯನುತೆ ಭಕ್ತ ಮಾತಂಗ ಕನ್ಯಾ ಸಮೂಹಾನ್ವಿತೆ ಸರ್ವಯಂತ್ರಾತ್ಮಿಕೆ ಸರ್ವಮಂತ್ರಾತ್ಮಿಕೆ ಸರ್ವತಂತ್ರಾತ್ಮಿಕೆ ಸರ್ವಶಕ್ತ್ಯಾತ್ಮಿಕೆ ಸರ್ವವರ್ಣಾತ್ಮಿಕೆ ಸರ್ವರೂಪೇ ಜಗನ್ಮಾತೃಕೆ ಹೇ ಜಗನ್ಮಾತೃಕೆ ಪಾಹಿ ಮಾಂ ಪಾಹಿ ಮಾಂ ಪಾಹಿ ಮಾಂ.
ಪಾಹಿ.
ತುಂಬಾ ಚೆನ್ನಾಗಿ ಆಡಿದ್ದೀರಾ.
ಧನ್ಯವಾದ.
ಸಂತೋಷ. ಅವೆಲ್ಲ ಗ್ಯಾಪ್ ಇಟ್ಕೊಂಡು ಮಂತ್ರಗಳನ್ನೆಲ್ಲ ಎಲ್ಲ ಶ್ಲೋಕ ಪೂರ್ತಿ ಗಟ್ಟಿ ಮಾಡ್ಕೊಂಡು ಆಡಿದಿರಿ, ಬಹಳ ಸಂತೋಷ. ಮುಂದೆ ಯಾವ ಗೀತೆಗಳನ್ನ ಆಡ್ತೀರಾ ವೀಕ್ಷಕರಿಗೋಸ್ಕರವಾಗಿ?
ಮುಂದೆ ನಾನೇ ರಚಿಸಿದಂತ ಹಲವಾರು ಗೀತೆಗಳನ್ನ ರಚಿಸಿದ್ದೇನೆ. ಒಂದು 500 ಗೀತೆಗಳನ್ನ ನಾನು ಬರೆದಿದ್ದೀನಿ. ಅದರಲ್ಲಿ ಒಂದು ಕನ್ನಡದ ಬಗ್ಗೆ ಸುಮಾರು ಗೀತೆಗಳನ್ನ ನಾನು ಬರೆದಿದ್ದೇನೆ. ಒಂದು ಕನ್ನಡದ ಗೀತೆ, ಕನ್ನಡದ ಎಳೆಯನ್ನು ಹಿಡಿದು ಒಂದು ಗೀತೆಯನ್ನ ರಚನೆಯನ್ನು ಮಾಡಿದ್ದೇನೆ. ನಮ್ಮ ಮನೆಯ ಕನ್ನಡ ಏನಾಗಿದೆ ಅಂತ ಹೇಳಿ. ಕನ್ನಡ ಕನ್ನಡ ಎಂದು ಕವನ ಓದಿ ಹಾಡಿ ಕುಣಿದು ಚಪ್ಪಾಳೆ ಗಿಟ್ಟಿಸಿದವರ ಮಕ್ಕಳೆಲ್ಲ ಓದುತ್ತಿರುವುದು ಆಂಗ್ಲ ಮಾಧ್ಯಮ. ಕನ್ನಡ ಕನ್ನಡ ಎಂದು ಕವನ ಓದಿ ಹಾಡಿ ಕುಣಿದು ಚಪ್ಪಾಳೆ ಗಿಟ್ಟಿಸಿದವರ ಮಕ್ಕಳೆಲ್ಲ ಓದುತ್ತಿರುವುದು ಆಂಗ್ಲ ಮಾಧ್ಯಮ. ಎಲ್ಲಿದೆ ಕನ್ನಡ ಭಾಷೆಗೆ ಪ್ರೋತ್ಸಾಹ? ಕನ್ನಡ ಟಿವಿ ಧಾರಾವಾಹಿ, ವೆಬ್ ಸೀರೀಸ್ಗಳ ಮಾಡಿ ಕೋಟಿಗಟ್ಟಲೆ ಹಣ ಮಾಡಿದ ಸೆಲೆಬ್ರಿಟಿಗಳು ಆಡುವ ಕನ್ನಡವನ್ನೇ ನೋಡಿದರೆ, ಸೆಲೆಬ್ರಿಟಿಗಳು ಆಡುವ ಕನ್ನಡವನ್ನೇ ನೋಡಿದರೆ ಇವರನ್ನು ಹಿಡಿದು ಎಳೆದು ಚಡಿಯೇಟು ಕೊಟ್ಟು ಕಲಿಸಬೇಕಾಗಿದೆ ಕನ್ನಡ. ಮೊನ್ನೆಯೊಬ್ಬಳು ಚೆಲುವೆ ಕನ್ನಡದ ನಾಯಕಿ ಆಗಿ ಮೆರೆದು ಸಂಸದೆಯೂ ಆಗಿದ್ದ ಅವರ ಸಂದರ್ಶನದ ಮಾತೇನಾದರೂ ಕನ್ನಡದ ಹಿರಿಮೆ ಗರಿಮೆಗೆ ದುಡಿದ ಹಿರಿಯರೇನಾದರೂ ನೋಡಿದ್ದರೆ, ಕನ್ನಡದ ಹಿರಿಮೆ ಗರಿಮೆಗೆ ದುಡಿದ ಹಿರಿಯರೇನಾದರೂ ನೋಡಿದ್ದರೆ ಆತ್ಮಹತ್ಯೆ ಪ್ರಯತ್ನ ಗ್ಯಾರಂಟಿ ಅನ್ನುವಂತಿತ್ತು. ಯಾವ ಸಾಧನೆಗೆ ಇವರು ಮಾತನಾಡಬೇಕಿತ್ತು? ಇವರೆಲ್ಲ ಕನ್ನಡಿಗರೇ ಎಂಬ ಜಿಜ್ಞಾಸೆಗೆ ನಿರಾಸೆಯಿಂದ ಹೇಳುತ್ತಿತ್ತು, ಇವರೆಲ್ಲ ಕನ್ನಡಿಗರೇ, ಇವರು ನಮ್ಮ ಕನ್ನಡಿಗರೇ ಎಂದು. ಧನ್ಯವಾದ.
ತುಂಬಾ ಸಂತೋಷ. ನೀವು ಕನ್ನಡ ಹಾಡುಗಳನ್ನ ಕಲ್ತ್ಕೊಂಡು ನಾಟಕದಲ್ಲಿ ಪ್ರಾಕ್ಟೀಸ್ ಎಲ್ಲ ಮಾಡ್ತಾ ಇದ್ದೀರಾ. ನಿಮ್ಮ ಮುಂದಿನ ಪೀಳಿಗೆ, ಅಂದ್ರೆ ನಮ್ಮ ಮುಂದಿನ ಪೀಳಿಗೆ, ಯುವ ಪೀಳಿಗೆಗೆ ತಾವು ಏನನ್ನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ನಮ್ಮ ಮುಂದಿನ ಪೀಳಿಗೆ ನಾವಿರುವ ಪರಿಸರದ ಸುತ್ತಮುತ್ತ ಸ್ವಚ್ಛವಾಗಿಟ್ಕೊಂಡು, ಜೊತೆಗೆ ನಮ್ಮ ಪರಿಸರವನ್ನು ಹಚ್ಚ ಹಸಿರನ್ನಾಗಿ ಮಾಡಿ, ನಂತರ ಈ ನಾಟಕ, ಈ ಭಾವಗೀತೆಗಳು, ಭಕ್ತಿಗೀತೆಗಳು ಇವತ್ತೇನಾಗಿದೆ ಅಂತ IT BT ಅಂತ ಸಂಸ್ಥೆಗಳು ಬಂದು ಕನ್ನಡವೇ ಇಲ್ಲದೆ ಇರುವ ಹಾಗೆ ನಮ್ಮ ಮಕ್ಕಳಲ್ಲಿ ಕನ್ನಡತನವನ್ನೇ ಹೋಗಲಾಡಿಸಿ ಕನ್ನಡ ಅಂದ್ರೆ ಏನು ಅನ್ನುವ ರೀತಿನಲ್ಲಿ ಅವು ಮಕ್ಕಳಿಗೆ ಆಗಿದೆ. ಸೊ ಈ ರೀತಿಯಾದಂತಹ ಕನ್ನಡ ಅಂದ್ರೆ ಏನು ಅಂತ ಅನ್ನೋದಕ್ಕಿಂತ ಕನ್ನಡದ ಸಾಹಿತ್ಯವನ್ನ ಓದೋದ್ರ ಮೂಲಕ, ಕನ್ನಡದ ಕಥೆಗಳನ್ನ ಓದೋದ್ರ ಮೂಲಕ, ಕನ್ನಡದ ಭಾವಗೀತೆಗಳನ್ನ, ಕನ್ನಡದ ಭಕ್ತಿಗೀತೆಗಳನ್ನ, ಎಲ್ಲ ಪ್ರಕಾರಗಳ ಕನ್ನಡದಲ್ಲಿ ಓದೋದನ್ನ ಅಭ್ಯಾಸ ಮಾಡಬೇಕಾಗಿದೆ. ನಾವು ಬಳಸುವಾಗ ಕನ್ನಡದ ಪದಗಳನ್ನ ಬಳಸಿ ಹೆಚ್ಚು ಮಾತಾಡಿದರೆ ಕನ್ನಡದ ಉಳಿವು ಸಾಧ್ಯ, ಇಲ್ಲ ಅಂತಂತಂದ್ರೆ ಕನ್ನಡದ ಅಳಿವೇ ಆಗತ್ತೆ ಎನ್ನುವಂತಹದ್ದು ನನ್ನ ಬೇಸರದ ಎದೆಯ ಬೇಗುದಿ.
ತುಂಬಾ ಸಂತೋಷ. ನಮ್ಮ ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ ಸ್ಟುಡಿಯೋಗೆ ಬಂದು ತಮ್ಮ ಪರಿಚಯ ಮಾಡ್ಕೊಂಡ್ರಿ. ಪರಿಚಯ ಮಾಡ್ಕೊಂಡು ಕೆಲವು ಹಾಡುಗಳನ್ನ ಹಾಡಿದ್ರಿ. ಮುಂದೆ ನಮ್ಮ ವೀಕ್ಷಕರಿಗೋಸ್ಕರ ಹಲವಾರು ಹಾಡುಗಳನ್ನ ಹಾಡ್ಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ ಸರ್.
ಖಂಡಿತ. ನನ್ನನ್ನ ಕರೆದು samskruthi Adithyalokesh ಅವರು ಈ ಒಂದು ಚಾನೆಲ್ಗೆ ಪರಿಚಯ ಮಾಡಿ, ನನ್ನ ವಿವರಗಳನ್ನ ಪಡೆದು ಈ ಚಾನೆಲ್ ಅಲ್ಲಿ ಪ್ರಸಾರ ಮಾಡ್ತಾ ಇದ್ದಾರೆ. ಅವರಿಗೆ ಅವರ ಚಾನೆಲ್ ಅನ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಒಳ್ಳೆಯ ವಿಷಯಗಳನ್ನ ಎಲ್ಲೆಡೆ ಹರಡಿ ಅಂತ ವಿನಯದಿಂದ ಬೇಡ್ಕೊಡ್ತೀನಿ.